ನಮಸ್ತೆ, Anvay Kitchen and Creationsಗೆ ಸ್ವಾಗತ. ಫ್ರೆಂಡ್ಸ್, ನಾನಿವತ್ತು ನೋಡಿ ಈ ಥರದ ಬಾಕ್ಸ್ ನಿಮ್ಮ ಮನೇಲಿದ್ದರೆ ಖಂಡಿತ ಬಿಸಾಕಬೇಡಿ. ಕಪ್ಗಳನ್ನು ತೊಗೊಂಬರ್ತೀರಲ್ವ, ಆ ಥರ ಬಾಕ್ಸ್ನ ನಾವು ಕಪ್ಪನ್ನು ಯೂಸ್ ಮಾಡಾದಮೇಲೆ ಬಿಸಾಕ್ಬಿಡ್ತೀವಿ. ಬಟ್ ಆದರೆ ಇದು ಎಷ್ಟೊಂದು ಯೂಸ್ ಆಗುತ್ತೆ ಅಂತ ನಾನು ಇವತ್ತಿನ ವೀಡಿಯೋದಲ್ಲಿ ನಿಮ್ಮ ಜೊತೆಗೆ ಶೇರ್ ಮಾಡ್ಕೊತಾ ಇದ್ದೀನಿ. ನೋಡಿ, ಈ ಥರ ಬಾಕ್ಸ್ಗಳಲ್ಲಿ ನಾವು ಈ ಥರ ಸಪ್ರೇಟಾಗಿರುವಂಥ ಕಪ್ ಇಡೋದಕ್ಕೋಸ್ಕರ ಒಂದು ಬಾಕ್ಸ್ ಇರುತ್ತೆ ಒಳಗಡೆ. ಆ ರೀತಿ ಇದ್ದಾಗ ನಾವು ಅದನ್ನು ಯೂಸ್ ಮಾಡ್ಕೊಳ್ಬೋದು. ನೋಡಿ, ಈ ರೀತಿಯಾಗಿರುತ್ತೆ. ಇವಾಗ ಇದನ್ನು ಸಿಂಪಲಾಗಿ ಹೇಗೆ ಯೂಸ್ ಮಾಡೋದು ಅಂತ ನೋಡೋಣ. ನೋಡಿ, ಈ ಥರ ಸ್ಟ್ರೈಟ್ ಮಾಡ್ಕೊಳ್ಳಿ. ನೋಡಿ, ನಮ್ಮ ಹತ್ರ ಇವಾಗ ಸಾಕ್ಸ್ಗಳಿರುತ್ತೆ, ಕರ್ಚಿಫ್ಗಳಿರುತ್ತೆ, ಅದುಗಳನ್ನೆಲ್ಲ ನಾವು ಎಲ್ಲೆಲ್ಲೋ ಇಟ್ಬಿಡ್ತೀವಿ. ಮತ್ತು ಸಾಕ್ಸ್ಗಳದ್ದು ಪೇರ್ಗಳು ಎಲ್ಲೆಲ್ಲೋ ಇಟ್ಟಿರ್ತೀವಿ, ಅದು ನಮಗೆ ಸಿಗೋದೇ ಇಲ್ಲ. ನೋಡಿ, ಅದನ್ನು ನಾವು ಈ ರೀತಿಯಾಗಿ ನೀಟಾಗಿ ಫೋಲ್ಡ್ ಮಾಡಿ ಈ ಥರ ಬಾಕ್ಸನ್ನು ಬಿಸಾಕೋದ್ರ ಬದಲು ಅದ್ರ ಒಳಗಡೆ ಇಟ್ಕೊಂಡ್ರೆ, ನೋಡಿ ಈ ಬಾಕ್ಸಲ್ಲಿ ಈ ರೀತಿ ಇಟ್ಕೊಂಡ್ರೆ ಬಾಕ್ಸ್ ಕೂಡ ನಮಗೆ ಯೂಸ್ ಆಗುತ್ತೆ, ಮತ್ತು ನಮಗೆ ಸಾಕ್ಸ್ಗಳು ಕೂಡ ಈಸಿಯಾಗಿ ಸಿಗತ್ತೆ. ನೀವು ಬರೀ ಸಾಕ್ಸ್ಗಳಷ್ಟೇ ಅಲ್ಲ, ಕರ್ಚಿಫ್ಗಳನ್ನು ಇದೇ ರೀತಿಯಾಗಿ ಫೋಲ್ಡ್ ಮಾಡಿ ಇದರಲ್ಲಿ ನೀಟಾಗಿ ಇಟ್ಕೊಳ್ಬೋದು. ಈ ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂತ ನಾನು ಭಾವಿಸ್ತೀನಿ ಫ್ರೆಂಡ್ಸ್. ತುಂಬ ಸಿಂಪಲ್ಲಾಗಿ ನಾವು ಇದನ್ನು ಬಳಸ್ಕೊಳ್ಬೋದು. ನೀಟಾಗಿ ಕ್ಲೋಸ್ ಮಾಡಿ ಕಬರ್ಡಲ್ಲಿ ಇಟ್ಕೊಂಡ್ರೆ ಎಲ್ಲ ಸಾಕ್ಸ್ಗಳು ಒಂದೇ ಕಡೆ ಇರೋದ್ರಿಂದ ನಿಮಗೆ ಯಾವ್ದು ಬೇಕೋ ಅದನ್ನು ತಗೊಳ್ಳಿಕ್ಕೆ ಕೂಡ ಈಸಿ ಆಗುತ್ತೆ, ಪೇರ್ಗಳು ಕೂಡ ಮಿಸ್ ಆಗೋದಿಲ್ಲ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆಗಿದರೆ ಖಂಡಿತವಾಗಿಯೂ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ಸ್ ಮಾಡಿ. ಹಾಗೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಫ್ರೆಂಡ್ಸ್. ನಮ್ಮ ಚಾನಲಲ್ಲಿ ಕ್ರಾಫ್ಟ್ ವೀಡಿಯೋಗಳು ಮತ್ತು ರಂಗೋಲಿ ವೀಡಿಯೋಗಳು, ಅಡುಗೆ ವೀಡಿಯೋಗಳು ಕೂಡ ಬರ್ತಾ ಇರುತ್ತೆ, ಅದನ್ನು ಕೂಡ ವಾಚ್ ಮಾಡಿ. ನೋಡಿ, ನಾನಿವಾಗ ಇದರಲ್ಲಿ 6 ಸೆಟ್ಗಳು ಸಾಕ್ಸ್ಗಳನ್ನು ಹಾಕಿ ಇಟ್ಕೊಂಡಿದ್ದೀನಿ. ಎಷ್ಟು ಚೆನ್ನಾಗಿ ಯೂಸ್ ಆಗಿದೆ ಅಂತ ನೋಡಿದ್ರಲ್ಲ ಫ್ರೆಂಡ್ಸ್, ಎಷ್ಟು ಚೆನ್ನಾಗಿದೆ ಅಂತ. ಇವಾಗ ಇದನ್ನು ನೀಟಾಗಿ ಕ್ಲೋಸ್ ಮಾಡಿಟ್ರೆ ಆಯಿತು. ನಿಮಗೆ ಬೇಕು ಅಂದಾಗ ಸಾಕ್ಸ್ಗಳು ಎಲ್ಲೆಲ್ಲೋ ಹೋಗಿರೋದಿಲ್ಲ, ಆರಾಮ್ಸೆ ನಿಮ್ಮ ಕೈಗೆ ಸಿಗತ್ತೆ. ನೋಡಿದ್ರಲ್ಲ, ಈ ವಿಡಿಯೋ ನಿಮಗೆ ಇಷ್ಟ ಆಗಿದರೆ ಖಂಡಿತವಾಗಿಯೂ ಲೈಕ್ ಮಾಡಿ, ವಿಡಿಯೋನ ಶೇರ್ ಮಾಡಿ. Thank you for watching. ಮತ್ತೊಂದು ವಿಡಿಯೋದೊಂದಿಗೆ ಮತ್ತೆ ಸಿಗೋಣ.